ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು ಇರುವತ್ತೇಳು ಏಳು ಇರುವತ್ತ ನಾಲ್ಕು. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕುಲೆ, ಬಾಬನ ಸಮಾನ ದಯಾಹೃದಯಿ ಅಂಚನೆ ಕಲ್ಯಾಣ ಕಾರ್ಯಾಲಯ ಏರು ನಿಕುಲು ಪುರುಷಾರ್ಥ ಮಲ್ತದು ಬೊಕ್ಕ ಬೇತೆಕ್ಲೆರ್ದಲ ಮಲ್ಪವರು ಅಕುಲೇ ಬುದ್ಧಿವಂತ ಆದುಲ್ಲೆರು. ಪ್ರಶ್ನೆ: ನಿಕುಲು ಜೋಕುಲು ತಮ್ಮ ವಿದ್ಯೆರ್ದು ವಾ ಪರಿಶೀಲನೆ ಮಲ್ತೊನೊಲಿ, ನಿಕುಲ್ನ ಪುರುಷಾರ್ಥ ದಾದಾದುಂಡು? ಉತ್ತರ: ವಿದ್ಯೆರ್ದು ನಿಕುಲು ಪರಿಶೀಲನೆ ಮಲ್ತೊನೊಲಿ, ಎಂಕುಲು ವಾ ಪಾತ್ರನು ಅಭಿನಯ ಮಲ್ತೊಂದುಲ್ಲನೋ ಅವು ಎಡ್ಡೆ ಇಜ್ಜೆ ಮಧ್ಯಮ ಅತ್ತಂಡ ಕನಿಷ್ಠನೇ. ಏರು ಬೇತೆಕ್ಲೆನ್ಲ ಎಡ್ಡೆಯಾದ್ ಮಲ್ಪೆರೋ ಪಂಡ ಸೇವೆ ಮಲ್ತದು ಬ್ರಾಹ್ಮಣರ್ನ ವೃದ್ಧಿ ಮಲ್ಪೆರೋ ಅಕುಲೇ ಮಾತೆರ್ದಲ ಎಡ್ಡೆ ಪಾತ್ರ ಪಂದ್ ಪನೊಲಿ. ನಿಕುಲ್ನ ಪುರುಷಾರ್ಥನೇ ಆದುಂಡು ಪರತ್ ಪಾದರಕ್ಷೆನ್ ದೆತ್ತದು ಪೊಸ ಪಾದರಕ್ಷೆನ್ ದೆತೊನ್ನವು. ಏಪ ಆತ್ಮ ಪವಿತ್ರ ಆದುಪ್ಪುಂಡು ಅಪಗ ಐಕ್ ಪೊಸ ಪವಿತ್ರವಾಯಿನ ಶರೀರ ತಿಕ್ಕುಂಡು. ಓಂ ಶಾಂತಿ. ಜೋಕುಲು ರಡ್ಡ್ ಕಡೆಲ ಸಂಪಾದನೆ ಮಲ್ತೊಂದುಲ್ಲೆರ್. ಒಂಜಿ ಕಡೆ ನೆನಪುದ ಯಾತ್ರೆರ್ದ್ ಸಂಪಾದನೆ ಆಪುಂಡು ಬೊಕ್ಕ ನನೊಂಜಿ ಕಡೆ ಎನ್ಪತ್ನಾಲ್ ಜನ್ಮದ ಚಕ್ರದ ಜನ್ಮದ ಸ್ಮರಣೆ ಮಲ್ಪುನೆರ್ದಾವರ ಸಂಪಾದನೆ ಆಪುಂಡು. ಇಂದೆಕ್ ಡಬಲ್ ಲಾಭ ಪಂದ್ ಪನೊಡಾಪುಂಡು. ಬೊಕ್ಕ ಜ್ಞಾನ ಇಜ್ಜಂದಿನ ಸಮಯಡು ಅಲ್ಪಕಾಲದ ಕ್ಷಣ ಭಂಗುರದ ಒಂಜಿ ಸಂಪಾದನೆ ಆಪುಂಡು. ಇತ್ತೆ ಈ ನಿಕುಲ್ನ ನೆನಪುದ ಯಾತ್ರೆದ ಸಂಪಾದನೆ ಮಸ್ತ್ ಮಲ್ಲ ಆದುಂಡು. ಆಯಸ್ಸುಲ ಸಹ ದೀರ್ಘವಾದ್ ಬುಡ್ಪುಂಡು. ಪವಿತ್ರರ್ಲ ಆಪರ್, ಮಾತ ದುಃಖೊರ್ದು ಮುಕ್ತ ಆಪರ್. ಮಸ್ತ್ ಮಲ್ಲ ಲಾಭ ಉಂಡು. ಸತ್ಯಯುಗಟು ದೀರ್ಘಾಯಸ್ಸು ಉಪ್ಪುಂಡು, ದುಃಖದ ಪುದರುಲ ಉಪ್ಪುಜಿ. ದಾಯೆಪಂಡ ಅಲ್ಪ ರಾವಣ ರಾಜ್ಯನೇ ಉಪ್ಪುಜಿ. ಜ್ಞಾನ ಇಜ್ಜಂದಿನಪಗ ವಿದ್ಯೆಗ್ ಪ್ರತಿಫಲವಾದ್ ಅಲ್ಪಕಾಲದ ಸುಖ ತಿಕ್ಕುಂಡು. ಕುಡ ರಡ್ಡನೇದ್ ವಿದ್ಯೆದ ಸುಖಲ ಶಾಸ್ತ್ರನು ಓದುನಕಲೆಗ್ ತಿಕ್ಕುಂಡು. ಐನೆರ್ದವರ ಅನುಯಾಯಿಲೆಗ್ ಎಂಚಿನಲ ಲಾಭ ಇಜ್ಜಿ. ವಾಸ್ತವಿಕವಾದ್ ಅಕುಲು ಅನುಯಾಯಿಲ ಅತ್ತೆ ಅತ್ತೆ ಅತ್ತು. ದಾಯೆಪಂಡ ಅಕುಲಂತೂ ಉಡುಗೆನ್ ಬದಲಾವಣೆ ಮಲ್ಪುಜೆರ್, ತಮ್ಮ ಗುರುಕುಲ್ನ ತರಹ ಇಲ್ಲ್ ಮಠನು ಬುಡ್ಪುಜೆರ್. ಐನೆರ್ದವರ ಅಕ್ಲೆನ್ ಅನುಯಾಯಿಲು ಪಂದ್ ಪಂಡ ಎಂಚ ಸಾಧ್ಯ? ಸತ್ಯಯುಗಟಂತೂ ಶಾಂತಿ ಪವಿತ್ರತೆ ಮಾತಲ ಉಪ್ಪುಂಡು. ಮುಲ್ಪ ಅಪವಿತ್ರ ಉಪ್ಪುನ ಕಾರಣ ಇಲ್ಲ್ ಇಲ್ಲಲ್ ಏತೊಂಜಿ ಅಶಾಂತಿ ಉಂಡು. ನಿಕುಲು ಜೋಕುಲೆಗ್ ಈಶ್ವರನ ಮತ ತಿಕ್ಕುಂಡು. ಇತ್ತೆ ನಿಕುಲು ತಮ್ಮ ಬಾಬನ ನೆನಪು ಮಲ್ಪುಲೆ. ನಿಕ್ಲೆನ್ ಈಶ್ವರೀಯ ಸರ್ಕಾರದಕುಲು ಪಂದ್ ತೆರಿಲೆ. ಆಂಡ ನಿಕುಲು ಗುಪ್ತವಾದುಲ್ಲರ್. ಮನಸ್ಸುಡು ಮಸ್ತ್ ಖುಷಿ ಉಪ್ಪುಂಡು. ದಾಯೆಪಂಡ ಎಂಕುಲಿತ್ತೆ ಬಾಬನ ಶ್ರೀಮತದಲೆಕ ಉಲ್ಲ, ಆರ್ನ ಶಕ್ತಿರ್ದ್ ಸತೋ ಪ್ರಧಾನ ಆದುಲ್ಲ. ಮುಲ್ಪ ಅಂತೂ ಒವ್ವೇ ರಾಜ್ಯ ಭಾಗ್ಯನು ದೆತೊನೊಡು ದೆತೊನೊಡು ಪಂದಿಜ್ಜಿ. ಎಂಕಲ್ನ ರಾಜ್ಯ ಭಾಗ್ಯ ಉಪ್ಪುನನೇ ಪೊಸ ಪ್ರಪಂಚೊಡು. ಇತ್ತೆ ಐತ ಬಗ್ಗೆಲ ಎಂಕ್ಲೆಗ್ ತೆರಿದುಂಡು. ಈ ಲಕ್ಷ್ಮೀನಾರಾಯಣರ ಕಥೆನ್ ನಿಕುಲು ತೆರಿಪಾವೊಲಿ. ಭಲೆ ಎಂಚಿನ ಮನುಷ್ಯರೇ ಉಪ್ಪಡ್, ಮಸ್ತ್ ಓದುನಕುಲೇ ಆದುಪ್ಪಡ್, ಆಂಡ ಬಲೆ ಎಂಕುಲು ಉಂಬೆರ್ನ ಎನ್ಪತ್ನಾಲ್ ಜನ್ಮದ ಕಥೆನ್ ತೆರಿಪಾವ ಪಂದ್ ಒರಿಲ ಸಹ ಪನಿ ಪನಿಯರೆ ಸಾಧ್ಯ ಇಜ್ಜಿ. ನಿಕಲ್ನ ಬುದ್ಧಿಡ್ ಇತ್ತೆ ಸ್ಮೃತಿ ಉಪ್ಪುಂಡು. ವಿಚಾರ ಸಾಗರ ಮಂಥನೊನು ಮಲ್ಪರು. ಇತ್ತೆ ನಿಕುಲು ಜ್ಞಾನ ಸೂರ್ಯವಂಶಿಯಾದುಲ್ಲರ್. ಕುಡ ಸತ್ಯಯುಗೊಟ್ಟು ವಿಷ್ಣುವಂಶಿಯರು ಪಂದ್ ಪನೊಡಾಪುಂಡು. ಜ್ಞಾನ ಸೂರ್ಯ ಪ್ರಕಟ ಈ ಸಮಯಡು ನಿಕ್ಲೆಗ್ ಜ್ಞಾನ ತಿಕ್ಕೊಂದುಂಡು ಪಂದಿತ್ತುಂಡ ಜ್ಞಾನೊರ್ದೇ ಸದ್ಗತಿ ಆಪುಂಡು. ಅರ್ಧಕಲ್ಪ ಜ್ಞಾನ ನಡಪುಂಡು, ನನ ಅರ್ಧಕಲ್ಪ ಅಜ್ಞಾನ ಆದ್ ಬುಡ್ಪುಂಡು. ಇಂದು ಸಹ ನಾಟಕದ ನಿಗದಿಯಾದುಂಡು. ನಿಕುಲಿತ್ತೆ ಬುದ್ಧಿವಂತ ಆದುಲ್ಲರ್. ನಿಕುಲು ಏತೇತ್ ಬುದ್ಧಿವಂತ ಆದುಪ್ಪರು ಆತ್ ಬೇತೆಕ್ಲೆನ್ ಸಮಾನ ಆದ್ ಮಲ್ತೊನ್ನ ಪುರುಷಾರ್ಥ ಮಲ್ಪರು. ನಿಕಲ್ನ ಅಪ್ಪ ದಯಾಹೃದಯಿ ಕಲ್ಯಾಣಕಾರಿ ಆದುಲ್ಲೆರ್. ಐರ್ದಾವರ ಜೋಕುಲ್ಲ ಆವೊಡತ್ತೆ. ಜೋಕುಲ್ಲ ಕಲ್ಯಾಣಕಾರಿ ಆವಂದಿತ್ತುಂಡ ಅಂಚಿನಕ್ಲೆಗ್ ಎಂಚಿನ ಪನ್ಪುನೆ. ಗಾಯನಲ ಉಂಡತ್ತೆ. ಸಾಹಸ ಜೋಕುಲ್ನವು, ಸಹಯೋಗ ಬಾಬನವು. ಸಾಹಸಲ ಅವಶ್ಯವಾದ್ ಬೋಡು. ಇಜ್ಜಂದಿತ್ತುಂಡ ಆಸ್ತಿನ ಎಂಚ ಪಡೆಪರ್. ಸರ್ವಿಸ್ದ ಅನುಸಾರನೇ ಆಸ್ತಿನ ಪಡೆಪರ್. ಈಶ್ವರೀಯ ಮಿಷನ್ ಆದುಲ್ಲರತ್ತೆ. ಎಂಚ ಕ್ರಿಶ್ಚಿಯನ್ ಮಿಷನ್ ಇಸ್ಲಾಂ ಮಿಷನ್ ಉಪ್ಪುನಕುಲು ತಮ್ಮ ಧರ್ಮನು ಜಾಸ್ತಿ ಮಲ್ತೊನುವೆರ್. ನಿಕುಲ ತಮ್ಮ ಬ್ರಾಹ್ಮಣ ಧರ್ಮನು ದೈವಿ ಧರ್ಮನು ವೃದ್ಧಿ ಮಲ್ಪರು. ಡ್ರಾಮಾನುಸಾರ ನಿಕುಲು ಜೋಕುಲು ಅವಶ್ಯವಾದ ಸಹಯೋಗಿಯಾವೊಂದುಪ್ಪರು. ಕಲ್ಪದ ಪಿರವುಡು ವಾ ಪಾತ್ರನು ಅಭಿನಯ ಮಲ್ತುದರೋ ಅವಶ್ಯವಾದ ಇತ್ತೆಲ ಐನೇ ಅಭಿನಯ ಮಲ್ತೊಂದುಲ್ಲರ್. ಏರ್ ಎಡ್ಡೆ ಆದ್ ಮಲ್ತೊಂದುಪ್ಪೆರೋ ಅಕುಲೇ ಮಾತೆರ್ದಲ ಎಡ್ಡೆ ಪಾತ್ರನು ಅಭಿನಯ ಮಲ್ಪೆರ್. ನಿಕುಲು ತೂವೊಂದುಲ್ಲರ್ ಪ್ರತಿಯೊರ್ಲ ತಮ್ಮ ಎಡ್ಡೆ ಅತ್ತಂಡ ಮಧ್ಯಮ ಕನಿಷ್ಠ ಪಾತ್ರ ಅಭಿನಯ ಮಲ್ಪುನಕುಲು ಏರ್ ಎಡ್ಡೆ ಆದ್ ಮಲ್ಪೆರೋ ಅಕುಲೇ ಎಡ್ಡೆರ್ದಲ ಎಡ್ಡೆ ಪಾತ್ರ ಮಲ್ಪುನಕುಲು. ಆಯ್ನೆರ್ದಾವರ ಇತ್ತೆ ಮಾತೆರೆಗ್ಲ ಬಾಬನ ಪರಿಚಯನ ಕೊರೊಡು. ಬೊಕ್ಕ ಆದಿ ಮಧ್ಯ ಅಂತ್ಯದ ರಹಸ್ಯನ್ ತೆರಿಪಾವೊಡಾಪುಂಡು. ಋಷಿ ಮುನಿ ಇಂಚಿನಕ್ಲೆಗ್ಲ ಸಹ ಪರಮಾತ್ಮನ ಬಗ್ಗೆ ಗೊತ್ತಿಜ್ಜಿ ಗೊತ್ತಿಜ್ಜಿ ಪಂದ್ ಪಂದ್ ಪೋಯೆರ್. ಬೊಕ್ಕ ಸರ್ವೇಪಿ ಪಂದ್ ಪಂದ್ ಬುಡ್ಪೆರ್. ಎಂಚಿನೆಲ್ಲ ತೆರಿಯೊಂದಿಜ್ಜೆರ್. ನಾಟಕದ ಅನುಸಾರ ಆತ್ಮದ ಬುದ್ಧಿಲ ಸಹ ತಮೋ ಪ್ರಧಾನ ಆದ್ ಬುಡ್ಪುಂಡು. ಶರೀರದ ಬುದ್ಧಿ ಪಂದ್ ಪನ್ಪುಜೆರ್. ಆತ್ಮೊಡೆ ಮನಸ್ಸು ಬುದ್ಧಿ ಉಂಡು. ಇಂದೆನ್ ಮಸ್ತ್ ಎಡ್ಡೆ ತೆರಿಯೊಂದು ಕುಡ ಚಿಂತನೆ ಮಲ್ಪೊಡು. ಐರ್ದ್ ಬೊಕ್ಕ ತೆರಿಪಾವೊಡಾಪುಂಡು. ಆ ಮನುಷ್ಯರು ಶಾಸ್ತ್ರನು ತೆರಿಪಾಯೆರೆ ಏತೊಂಜಿ ಅಂಗಡಿನ್ ದೆತ್ತುದು ಕುಲ್ದೆರ್. ನಿಕಲ್ನವು ಸಹ ಇಂದು ಜ್ಞಾನದ ಅಂಗಡಿಯಾದುಂಡು. ಮಲ್ಲ ಮಲ್ಲ ನಗರಡು ಮಲ್ಲ ಜ್ಞಾನದ ಅಂಗಡಿಲು ಉಪ್ಪುಂಡು. ವಾ ಜೋಕುಲು ತೀಕ್ಷ್ಣವಾದ್ ಉಪ್ಪೆರೋ ಅಕಲ್ನ ಕೈತಲ್ ಮಸ್ತ್ ಖಜಾನೆ ಉಪ್ಪುಂಡು. ಈತೊಂಜಿ ಖಜಾನೆ ಇಜ್ಜಂದೆ ಇತ್ತುಂಡ ಬೇತೆಕ್ಲೆಗ್ ಕೊರ್ರೆಲ ಸಾಧ್ಯ ಇಜ್ಜಿ. ಧಾರಣೆಲ ನಂಬರ್ ವಾರ್ ಆಪುಂಡು. ಜೋಕುಲು ಮಸ್ತ್ ಎಡ್ಡೆ ಧಾರಣೆ ಮಲ್ಪೊಡು. ಐರ್ದ್ ಬೊಕ್ಕ ಐನ್ ಬೇತೆಕ್ಲೆಗ್ ತೆರಿಪಾವುನಂಚ ಉಪ್ಪೊಡು. ಇಂದು ದಾಲ ಮಲ್ಲ ಪಾತೆರ ಅತ್ತ್. ಬಾಬಾರ್ದ್ ಆಸ್ತಿನ್ ದೆತೊನ್ನವು ಸೆಕೆಂಡ್ದ ಪಾತೆರ ಆದುಂಡು. ನಿಕುಲು ಆತ್ಮಲು ಬಾಬಾನ ತೆರಿಯೊಂದರಂದಿತ್ತುಂಡ ಬೇಹದ್ದುದ ಮಾಲೀಕ ಆದ್ ಬುಡ್ಪರ್. ಆಂಡ ಪದವಿಡ್ ಅಂತರ ಆದುಪ್ಪುಂಡು. ಮಾಲೀಕೆರೆಡ್ಲ ನಂಬರ್ ವಾರ್ ಉಪ್ಪೆರ್. ರಾಜೆರ್ಲ ಮಾಲೀಕೆರ್, ಪ್ರಜೆಕುಲು ಸಹ ಎಂಕುಲು ಮಾಲೀಕೆರ್ ಪಂದ್ ಪನ್ಪೆರ್. ಮುಲ್ಪಲ ಸಹ ಎಂಕಲ್ನ ಭಾರತ ಪಂದ್ ಮಾತೆರ್ಲ ಪನ್ಪೆರ್. ನಿಕುಲು ಸಹ ಪನ್ಪರ್. ಶ್ರೀಮತದ ಅನುಸಾರ ಎಂಕುಲು ಎಂಕಲ್ನ ಸ್ವರ್ಗ ಸ್ಥಾಪನೆ ಮಲ್ಪುವ.
ಕುಡ ಸ್ವರ್ಗೊಡ್ಲಾ ರಾಜಧಾನಿ ಉಪ್ಪುಂಡು. ಮಸ್ತ್ ಪ್ರಕಾರದ ದರ್ಜೆಲು ಉಪ್ಪುಂಡು. ಐರ್ದಾವರ ಶ್ರೇಷ್ಠ ಪದವಿನ್ ಪಡೆಪುನ ಪುರುಷಾರ್ಥನೇ ಮಲ್ಪೊಡು. ಬಾಬಾ ತೆರಿಪಾವೆರ್ ಇತ್ತೆ ನಿಕುಲು ಏತ್ ಪುರುಷಾರ್ಥ ಮಲ್ತುದು ಪದವಿನ್ ಪಡೆಪೆರೋ ಆತೇ ಕಲ್ಪ ಕಲ್ಪಾಂತರಗಾದ್ ನಿಗದಿಯಾದುಪ್ಪುಂಡು. ಪರೀಕ್ಷೆಡ್ ಏರಾಂಡಲ ಕಡಿಮೆ ಅಂಕೊನು ಪಡೆಪೆರಿಂದಿತ್ತುಂಡ ಅಕ್ಲೆಗ್ ಹೃದಯಾಘಾತ ಆದ್ ಬುಡ್ಪುಂಡು. ಆಂಡ ಇಂದು ಬೇಹದ್ದುದ ಪಾತೆರ ಆದುಂಡು. ಐರ್ದಾವರ ಪೂರ್ಣ ಪುರುಷಾರ್ಥ ಮಲ್ಪಂದೆ ಇತ್ತುಂಡ ಕುಡ ಉದಾಸರಾದುಪ್ಪೆರ್. ಶಿಕ್ಷೆಲ ಅನುಭವಿಸೊಡಾಪುಂಡು. ಆ ಸಮಯಡ್ ಎಂಚಿನ ಮಲ್ಪೆರ್ಲ ಸಾಧ್ಯ ಇಜ್ಜಿ. ಎಂಚಿನಲ ಮಲ್ಪೆರೆ ಆಪುಜಿ. ಆತ್ಮ ದಾನೆ ಮಲ್ಪುಂಡು. ಅಕುಲಂತೂ ಜೀವಘಾತ ಮಲ್ತೊನುವೆರ್ ಅತ್ತುಂಡ ನೀರುಡು ಮುರ್ಕುದು ಸೈಪೆರ್. ಇಂದೆಟ್ ಘಾತ ಅತ್ತುಂಡ ಹತ್ಯೆದ ಪಾತೆರ ಇಜ್ಜಿ. ದಾಯೆ ಪಂಡ ಆತ್ಮದ ಹತ್ಯೆ ಆಪುಜಿ. ಅವು ಅಂತೂ ಅವಿನಾಶಿ ಆದುಂಡು. ಆಂಡ ಶರೀರದ ಹತ್ಯೆ ಆಪುಂಡು. ಒವ್ವಿರ್ದ್ ನಿಕುಲು ಪಾತ್ರನ್ ಅಭಿನಯ ಮಲ್ಪರು. ಇತ್ತೆ ನಿಕುಲು ಈ ಪರತ್ ಪಾದರಕ್ಷೆ ನ್ ದೆತ್ತುದು ಪೊಸ ದೈವಿ ಶರೀರನ್ ಪಡೆಪುನ ಪುರುಷಾರ್ಥ ಮಲ್ಪರು. ಇಂದೆನ್ ಏರ್ ಪನ್ಪೆರ್? ಆತ್ಮ. ಎಂಚ ಎಂಕ್ಲೆಗ್ ಪೊಸ ವಸ್ತ್ರನ್ ಕೊರ್ಲೆ ಪಂದ್ ಜೋಕುಲು ಕೇನುವೆರತ್ತೆ. ಎಂಕುಲು ಆತ್ಮಲೆಗ್ಲ ಪೊಸ ವಸ್ತ್ರಲು ಬೋಡು. ಬಾಬಾ ತೆರಿಪಾವೆರ್ ನಿಕುಲು ಆತ್ಮಲು ಪೊಸತಾಂಡ ಶರೀರಲು ಸಹ ಪೊಸತೇ ಬೋಡು. ಅಪಗನೆ ಐಕ್ ಶೋಭೆ. ಆತ್ಮ ಪವಿತ್ರ ಆಪುನೆರ್ದಾವರ ಪಂಚತತ್ವಲ ಪೊಸತಾದ್ ಬುಡ್ಪುಂಡು. ಪಂಚತತ್ವರ್ದೇ ಶರೀರ ರಚನೆ ಆಪುಂಡು. ಏಪ ಆತ್ಮ ಸತೋಪ್ರಧಾನ ಆಪುಂಡು ಅಪಗ ಶರೀರಲ ಸಹ ಸತೋಪ್ರಧಾನ ಆಯಿನನೇ ತಿಕ್ಕುಂಡು. ಆತ್ಮ ತಮೋ ಪ್ರಧಾನ ಆದುಪ್ಪುನಗ ಶರೀರಲ ತಮೋ ಪ್ರಧಾನ. ಇತ್ತೆ ಇಡೀ ಪ್ರಪಂಚದ ಗೊಂಬೆಲು ತಮೋ ಪ್ರಧಾನ ಆದುಲ್ಲೆರ್. ದಿನ ಪ್ರತಿದಿನ ಪ್ರಪಂಚ ಪರತಾವೊಂದು ಪೋಪುಂಡು, ಜತ್ತೊಂದು ಪೋಪುಂಡು. ಪ್ರತಿಯೊಂಜಿ ವಸ್ತುಲ ಪೊಸತೆರ್ದ್ ಪರತಾದುಪ್ಪುಂಡು. ಪರತಾಯಿ ಬೊಕ್ಕ ವಿನಾಶ ಪಡೆಪುಂಡು. ಇಂದಂತೂ ಇಡೀ ಸೃಷ್ಟಿದ ಪ್ರಶ್ನೆಯಾದುಂಡು. ಪೊಸ ಪ್ರಪಂಚೊಗು ಸತ್ಯಯುಗ ಪಂದ್ ಪರತ್ ಪ್ರಪಂಚೊಗು ಕಲಿಯುಗ ಪಂದ್ ಪನೊಡಾಪುಂಡು. ಒರಿಲೆಕನೆ ಈ ಸಂಗಮಯುಗತ ಬಗ್ಗೆ ಏರೆಗ್ಲ ಗೊತ್ತಿಜ್ಜಿ. ಪರತ್ ಪ್ರಪಂಚ ಇತ್ತೆ ಪರಿವರ್ತನೆ ಆವೊಂದುಂಡು ಪನ್ಪುನೆನ್ ನಿಕುಲೆ ತೆರಿಯೊಂದರ್. ಇತ್ತೆ ಬೇಹದ್ದುದ ಬಾಬಾ ಬಾಬಾ ಶಿಕ್ಷಕ ಗುರು ಆದುಲ್ಲೆರ್. ಆರ್ನ ಆದೇಶವಾದುಂಡು ಪಾವನಾಲೆ. ಕಾಮ ಮಹಾಶತ್ರು ಆದುಂಡು. ಇಂದೆತ ಮಿತ್ತ್ ಜಯ ಪಡೆಲೆ. ಜಗಜ್ಜೀತಾಲೆ. ಜಗಜ್ಜೀತೆರ್ ಪಂಡ ವಿಷ್ಣು ವಂಶಿಯ ವಂಶಿದಾದುಂಡು. ಪಾತೆರ ಒಂಜೇ ಆದುಂಡು. ಆ ಶಬ್ದದ ಅರ್ಥ ನಿಕ್ಲೆಗ್ ಗೊತ್ತುಂಡು. ಜೋಕುಲು ತೆರಿಯೊಂದೆರ್. ಎಂಕ್ಲೆಗ್ ಓದವನಾರ್ ಬಾಬಾ ಆದುಲ್ಲೆರ್. ಸುರುಕಾದ್ ಈ ಪಕ್ಕಾ ನಿಶ್ಚಯ ಬೋಡು. ಎಂಚ ಬಾಲೆ ಮಲ್ಲಾಯನಗ ಬಾಬನ ನೆನಪು ಮಲ್ಪೊಡಾಪುಂಡು. ಐರ್ದ್ ಬೊಕ್ಕ ಶಿಕ್ಷಕರನ್ ಐರ್ದ್ ಬೊಕ್ಕ ಗುರುಕುಲೆನ್ ನೆನಪು ಮಲ್ಪೊಡಾಪುಂಡು. ಇಂಚ ಬೇತೆ ಬೇತೆ ಸಮಯಡ್ ಮೂಜಿ ಜನಲ ನೆನಪು ಮಲ್ಪೆರ್. ಇಂಚ ಮೂಜಿ ಸಂಬಂಧಲು ಒಟ್ಟಿಗೆ ಒಂಜೇ ಸಮಯಡ್ ತಿಕ್ಕುದುಂಡು. ಮುಲ್ಪ ಒರಿ ಬಾಬನೇ ಅಪ್ಪ ಶಿಕ್ಷಕ ಗುರು ಆದುಲ್ಲೆರ್. ಆ ಮನುಷ್ಯರಂತೂ ವಾನಪ್ರಸ್ಥ ಶಬ್ದದ ಅರ್ಥನು ತೆರಿಯೊಂದಿಜೆರ್. ವಾನಪ್ರಸ್ಥೊಡು ಪೋಡು ಪೋವೊಡು ಪಂದಿತ್ತುಂಡ ಗುರುಕುಲೆನ್ ಮಲ್ತೊನೊಡು ಪಂದ್ ತೆರಿವೆರ್. ಅಜಿಪ ವರ್ಷರ್ದ್ ಬೊಕ್ಕ ಗುರುಕುಲೆನ್ ಮಲ್ತೊನುವೆರ್. ಈ ಕಾಯ್ದೆಲ ಸಹ ಇತ್ತೆನೆ ಬೈದುಂಡು. ಬಾಬಾ ತೆರಿಪಾವೆರ್ ಮೇರ್ನ ಮಸ್ತ್ ಜನ್ಮದ ಅಂತಿಮಡ್ ವಾನಪ್ರಸ್ಥ ಸ್ಥಿತಿಟ್ ಯಾನ್ ಮೇರ್ನ ಪಂಡ ಬ್ರಹ್ಮನ ಸದ್ಗುರು ಆದುಲ್ಲೆ. ಈ ಬ್ರಹ್ಮಲ ಪನ್ಪೆರ್ ನಿರ್ವಾಣ ಧಾಮಗ್ ಪೋಪುನ ಸಮಯಡ್ ಪಂಡ ಅಜ್ಪ ವರ್ಷರ್ದ್ ಬೊಕ್ಕ ಸದ್ಗುರುನು ಮಲ್ತೊಂದೆ. ಬಾಬಾ ಮಾತೆರೆನ್ಲ ನಿರ್ವಾಣ ಧಾಮಡ್ ಲೆತೊಂದು ಪೋಯೆರೆಗಾದೆ ಬರ್ಪೆರ್. ಮುಕ್ತಿಧಾಮಗ್ ಪೋದು ಐರ್ದ್ ಬೊಕ್ಕ ಪಾತ್ರನ್ ಅಭಿನಯ ಮಲ್ಪೆರೆ ಬರೊಡಾಪುಂಡು. ಮಸ್ತ್ ಜನ ವಾನಪ್ರಸ್ಥ ಸ್ಥಿತಿ ಆದುಂಡು.
ಐರ್ದ್ ಬೊಕ್ಕ ಗುರುಕುಲೆನ್ ಮಲ್ತೊನುವೆರ್. ಇತ್ತೆ ಇತ್ತೆ ಅಂತೂ ಎಲ್ಯ ಬಾಲೆಲ ಸಹ ಗುರುಕುಲೆನ್ ಮಲ್ತ್ದ್ ಬುಡ್ಪೆರ್ ಪಂಡ ದೀಕ್ಷೆ ಕೊರ್ಪೆರ್. ಇಂದೆರ್ದ್ ಜೋ ಗುರುಕುಲೆಗ್ ದಕ್ಷಿಣೆ ತಿಕ್ಕುಂಡು. ಕ್ರಿಶ್ಚಿಯನ್ನೆರ್ ಕ್ರಿಶ್ಚಿಯನ್ ಕ್ರಿಶ್ಚಿಯನೈಸ್ ಮಲ್ತೊನ್ರೆ ಪೋದು ಅಕಲ್ನ ಜಕ್ಕೆಲ್ಗ್ ಕೊರ್ಪೆರ್. ಆಂಡ ಅಕುಲು ದಾದ ನಿರ್ವಾಣಧಾಮೊಡು ಪೋಪುಜೆರ್. ಇಂದು ಮಾತ ರಹಸ್ಯನ್ ಬಾಬಾನೆ ತೆರಿಪಾದ್ ಕೊರ್ಪೆರ್. ಈಶ್ವರನ ಅಂತ್ಯನು ಈಶ್ವರನೇ ತೆರಿಪಾವೆರ್. ಸುರುರ್ದು ಪತ್ತುದು ತೆರಿಪಾವೊಂದೇ ಬೈದೆರ್. ತಮ್ಮ ಅಂತ್ಯನು ತೆರಿಪಾವೆರ್. ಅಂತ್ಯನು ಪಂಡ ಪೂರ್ಣ ಪರಿಚಯನು ಕೊರ್ಪೆರ್. ಸೃಷ್ಟಿದ ಜ್ಞಾನನು ಕೊರ್ಪೆರ್. ಸ್ವಯಂ ಈಶ್ವರನೇ ಬತ್ತುದು ಆದಿ ಸನಾತನ ದೇವಿ ದೇವತಾ ಧರ್ಮ ಪಂಡ ಸ್ವರ್ಗದ ಸ್ಥಾಪನೆ ಮಲ್ಪೆರ್. ಇಂದೆತ ಪುದರ್ ಭಾರತ ಪಂದೇ ನಡತುದು ಬರ್ಪುಂಡು. ಗೀತೆಡ್ ಕೇವಲ ಕೃಷ್ಣನ ಪುದರ್ನ್ ಪಾಡ್ದ್ ಈತೊಂಜಿ ಏರುಪೇರು ಮಲ್ತ್ ಬುಡ್ತೆರ್. ಎಂಚಿನ ಮಲ್ಪೆರ್ಲ ಸಾಧ್ಯ ಇಜ್ಜಿ. ಇಂದು ಸಹ ನಾಟಕವಾದುಂಡು. ಇಂದು ಸೋಲು ಬೊಕ್ಕ ಗೆಲುವುದ ಗೊಬ್ಬು ಆದುಂಡು. ಇಂದೆಟ್ ಸೋಲು ಬೊಕ್ಕ ಗೆಲುವು ಎಂಚ ಆಪುಂಡು ಪಂದ್ ಬಾಬಾನ ವಿನಃ ಬೇತೇರ್ಲ ತೆರಿಪಾಯೆರೆ ಸಾಧ್ಯ ಇಜ್ಜಿ. ಎಂಕುಲು ಕಡೇಟ್ ಸೋಲುನು ಅನುಭವಿಸೋಡಾಪುಂಡು ಪನ್ಪುನೆನ್ ಈ ಲಕ್ಷ್ಮೀನಾರಾಯಣಲ ಸಹ ತೆರಿಯೊಂದಿಜೆರ್. ಇಂದು ಕೇವಲ ನಿಕುಲು ಬ್ರಾಹ್ಮಣರಿಗೆ ಗೊತ್ತುಂಡು, ಶೂದ್ರೆರೆಗ್ಲ ಸಹ ಗೊತ್ತುಜ್ಜಿ. ಬಾಬಾನೆ ಬತ್ತುದು ನಿಕ್ಲೆನ್ ಬ್ರಾಹ್ಮಣರೆರ್ದ್ ದೇವತೆಯಾದ್ ಮಲ್ಪೆರ್. ಹಂಸೋ ಸೋಹಂದ ಪೂರ್ಣ ಅರ್ಥನೇ ಬೇತೆಯಾದುಂಡು. ಓಂನ ಅರ್ಥನೇ ಬೇತೆಯಾದುಂಡು. ಮನುಷ್ಯರು ಅರ್ಥ ಇಜ್ಜಂದೆ ಎಂಚಿನ ಬತ್ತುಂಡು ಐನ್ ಪಂಡುದು ಬುಡ್ಪೆರ್. ಎಂಕುಲು ಎಂಚ ತಿರ್ತ್ ಜೆಪ್ಪ ಬೊಕ್ಕ ಎಂಚ ಮಿತ್ತ್ ಬರ್ಪ ಪನ್ಪುನೆನ್ ಇತ್ತೆ ನಿಕುಲು ತೆರಿಯೊಂದರ್. ಈ ಜ್ಞಾನ ನಿಕುಲು ಜೋಕ್ಲೆಗ್ ಈ ಸಮಯಡೇ ತಿಕ್ಕುಂಡು. ಡ್ರಾಮಾನುಸಾರ ಕುಡ ಕಲ್ಪೊರ್ದು ಬೊಕ್ಕನೆ ಕುಡ ಬಾಬಾ ಬತ್ತುದು ತೆರಿಪಾದ್ ಕೊರ್ಪೆರ್. ಏರು ಮಾತ ಧರ್ಮ ಸ್ಥಾಪಕರು ಇಪ್ಪೆರೋ ಅಕುಲು ಮಾತ ಬತ್ತುದು ತಮ್ಮ ಧರ್ಮನು ತಮ್ಮ ಸ್ವಯಂ ಸಮಯಡ್ ಸ್ಥಾಪನೆ ಮಲ್ಪೆರ್. ಇಂದೆಕ್ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಪಂಡ್ದ್ ಪನ್ಪುಜೆರ್. ನಂಬರ್ ವಾರ್ ಸಮಯದ ಅನುಸಾರ ಬತ್ತು ತಮ್ಮ ತಮ್ಮ ಧರ್ಮ ಸ್ಥಾಪನೆ ಮಲ್ಪೆರ್. ಯಾನ್ ಎಂಚ ಬ್ರಾಹ್ಮಣ ಐರ್ದ್ ಬೊಕ್ಕ ಸೂರ್ಯವಂಶಿ ಚಂದ್ರವಂಶಿ ರಾಜಧಾನಿ ಸ್ಥಾಪನೆ ಮಲ್ತೊಂದುಲ್ಲೆ. ಒರಿ ಬಾಬನೆ ತೆರಿಪಾವೆರ್. ಇತ್ತೆ ನಿಕುಲು ಜ್ಞಾನ ಸೂರ್ಯ ಜ್ಞಾನವಂಶಿಯಾದುಲ್ಲರ್. ಕುಡ ನಿಕುಲೇ ವಿಷ್ಣುವಂಶಿಯಾದುಪ್ಪರ್. ಈ ಅಕ್ಷರನು ಮಸ್ತ್ ಎಚ್ಚರಿಕೆರ್ದ್ ಬರೆಯೊಡಾಪುಂಡು. ದಾಯೆ ಪಂಡ ಇಂದೆಟ್ ಏರ್ಲ ತಪ್ಪು ತೋಜಿಪಾದ್ ಬುಡ್ರೆ ಬಲ್ಲಿ. ಜೋಕ್ಲೆಗ್ ಗೊತ್ತುಂಡು ಈ ಜ್ಞಾನದ ಒಂಜೊಂಜಿ ಮಹಾವಾಕ್ಯ ರತ್ನೊಲು ವಜ್ರೊಲಾದುಂಡು. ಜೋಕುಲು ಬೇತೆಕ್ಲೆಗ್ ತೆರಿಪಾಯೆರೆ ಮಸ್ತ್ ಬುದ್ಧಿವಂತಿಕೆ ಬೋಡು. ಒವ್ವೇ ಶಬ್ದ ತಪ್ಪಾದ್ ಬತ್ತ್ ಬುಡ್ಂಡ ಐನ್ ತಕ್ಷಣ ಸರಿ ಮಲ್ತ್ದ್ ತೆರಿಪಾವೊಡು. ಮಾತೆರ್ದಲ ಕಠಿಣ ತಪ್ಪು ಬಾಬಾನ ಮರೆಪುನಾದುಂಡು. ಬಾಬಾ ಆದೇಶ ಕೊರ್ಪೆರ್, ಎನನೊರಿಯನ ನೆನಪು ಮಲ್ಪುಲೆ. ಐನೆರ್ದಾವರ ಇಂದೆನ್ ಮರಪೆರೆ ಬಲ್ಲಿ. ನಿಕುಲು ಎನ್ನ ಮಸ್ತ್ ಪರತ್ ಪ್ರಿಯತಮೆಯಾದುಲ್ಲರ್. ನಿಕುಲು ಮಾತ ಪ್ರಿಯತಮೆಯೆರೆಗ್ ಯಾನ್ ಒರಿಯೇ ಪ್ರಿಯತಮ ಆದುಲ್ಲೆ. ಅಕುಲಂತೂ ಒರಿ ನನೊರಿಯನ ಮೋನೆನ್ ತೂವೊನ್ರೆ ಪ್ರಿಯತಮ ಪ್ರಿಯತಮೆಯಾದುಪ್ಪೆರ್. ಮುಲ್ಪಂತೂ ಒರಿಯೇ ಪ್ರಿಯತಮ ಆದುಲ್ಲೆರ್. ಆರ್ ಒರಿಯೇ ಏತ್ ಪ್ರಿಯತಕ ಪ್ರಿಯತಮನ್ ನೆನಪು ಮಲ್ಪುವೆರ್. ಮಸ್ತ್ ಜನ ಒರಿಯನ್ ನೆನಪು ಮಲ್ಪುನವು ಸಹಜವಾದುಂಡು. ಆಂಡ ಒರಿ ಮಸ್ತ್ ಜನನ್ ಎಂಚ ನೆನಪು ಮಲ್ಪುನವು? ಬಾಬಾ ಎಂಕುಲು ಇರೆನ್ ನೆನಪು ಮಲ್ಪ ಈರ್ ಎಂಕ್ಲೆನ್ ನೆನಪು ಮಲ್ಪರ ಪಂದ್ ಕೆಲವೆರ್ ಪ್ರಶ್ನೆ ಮಲ್ಪುವೆರ್. ಅರೆ ಪತಿತೆರ್ದ್ ಪಾವನ ಆಯೆರೆ ನೆನಪು ಮಲ್ಪೊಡಾಪುಂಡು. ನಿಕುಲು ಯಾನ್ ನಿಕ್ಲೆನ್ ನೆನಪು ಮಲ್ಪೆರೆ ಯಾನೇ ಪತಿತಾದುಲ್ಲೆನೆ. ನೆನಪು ಮಲ್ಪುನವು ನಿಕ್ಲೆನ ಕರ್ತವ್ಯವಾದುಂಡು. ದಾಯೆ ಪಂಡ ಪಾವನ ಆವೊಡಾಪುಂಡು. ಏರೇತ್ ನೆನಪು ಮಲ್ಪೆರ್ ಎಡ್ಡೆ ಸರ್ವಿಸ್ ಮಲ್ಪೆರೋ ಅಕ್ಲೆಗ್ ಧಾರಣೆ ಆಪುಂಡು. ನೆನಪುದ ಯಾತ್ರೆ ಮಸ್ತ್ ಪರಿಶ್ರಮ ಆದುಂಡು. ಇಂದೆಟೇ ಲಡಾಯಿ ನಡಪುಂಡು. ಬಾಕಿ ಎನ್ಪತ್ನಾಲೆತ್ತ ಚಕ್ರನು ನಿಕುಲು ಮರತು ಪೋಪುಲೆಕ್ಕ ಇಜ್ಜಿ. ಪಂಡ ಮರತು ಪೋಪೆರ್ ಪಂದತ್ತು. ಈ ಕೆಬಿಕುಲು ಬಂಗಾರದ ಪಾತ್ರೆಯಾದುಪ್ಪೊಡು. ನಿಕುಲು ಏತ್ ನೆನಪು ಮಲ್ಪರೋ ಆತ್ ಎಡ್ಡೆ ಧಾರಣೆ ಆಪುಂಡು. ಇಂದೆಟ್ ಶಕ್ತಿ ಉಪ್ಪುಂಡು. ಆಯ್ನೆರ್ದವರ ಬಾಬಾ ತೆರಿಪೆರ್ ಜ್ಞಾನದ ಕತ್ತಿಲು ನೆನಪುದ ಹರಿತ ಉಪ್ಪೊಡು. ಜ್ಞಾನೊರ್ದು ಸಂಪಾದನೆ ಆಪುಂಡು. ನೆನಪುರ್ದು ಸರ್ವಶಕ್ತಿಲು ನಂಬರ್ ವಾರ್ ತಿಕ್ಕುಂಡು. ಆಯುಧೊಡ್ಲ ನಂಬರ್ ವಾರ್ ಹರಿತ ಉಪ್ಪು ಹರಿತ ಉಪ್ಪುನೆಟ್ ವ್ಯತ್ಯಾಸ ಉಪ್ಪುಂಡು. ಅವಂತೂ ಸ್ಥೂಲವಾಂಡ್. ಮೂಲ ಪಾತೆರ ಒಂಜಿ ಅಂತೂ ಬಾಬನ ಬಾಬಾ ತೆರಿಪವೆರ್. ಬಾಬನ ನೆನಪು ಮಲ್ಪುಲೆ. ಪ್ರಪಂಚದ ವಿನಾಶಗಾದ್ ಇಂದೊಂಜಿ ಅಣುಬಾಂಬು ಯಾವುಂಡು. ನನ ದಾಲ ಬೋಡುಂದಿಜ್ಜಿ. ವಿನಾಶ ಮಲ್ಪುನೆಟ್ ಸೇನೆಯಾವಡ್ ಸೇನಾಧಿಪತಿಯಾವಡ್ ಬೋಡುಂದಿಜ್ಜಿ. ಇನಿತ ದಿನೊಕ್ಲೆಡ್ ಇಂಚಿನ ಶಾಸ್ತ್ರನು ಕಂಡು ಬತ್ತುದೆರ್. ಕುಳ್ದು ಕುಳ್ದಿತ್ತಿಲೆಕನೆ ಬಾಂಬುನು ದಕ್ಕುವೆರ್. ಮುಲ್ಪ ಕುಳ್ದು ಕುಳ್ದಿತ್ತಿಲೆಕನೆ ರಾಜ್ಯನು ಪಡೆಪೆರ್. ಅಕುಲು ಅಲ್ಪ ಕುಳ್ದಿತ್ತಿಲೆಕನೆ ಮಾತೆರ್ಲ ವಿನಾಶ ಮಲ್ಪೆರ್. ನಿಕಲ್ನ ಜ್ಞಾನ ಬೊಕ್ಕ ಯೋಗವಾದುಂಡು. ಅಕಲ್ನ ಮೃತ್ಯುದ ಸಾಮಾನುಲೆನ್ ಸರಿ ಸರಿಸಮಾದ್ ಬುಡ್ಪುಂಡು. ಇಂದು ಸಹ ಗೊಬ್ಬು ಆದುಂಡು. ಮಾತೆರ್ಲ ಪಾತ್ರಧಾರಿ ಅತ್ತೆ. ಭಕ್ತಿ ಮಾರ್ಗಡು ಮುಕ್ತಾಯ ಆಂಡ್. ಬಾಬನೆ ಬತ್ತು ತಮ್ಮ ಬೊಕ್ಕ ರಚನೆದ ಆದಿ ಮಧ್ಯ ಅಂತ್ಯದ ಪರಿಚಯನ ಕೊರ್ಪೆರ್. ಇತ್ತೆ ಬಾಬಾ ತೆರಿಪೆರ್ ಭಕ್ತಿ ಮಾರ್ಗದ ಪಾತೆರೊನು ಇತ್ತೆ ಕೇನೊರ್ಚಿ. ಐನೆರ್ದವರ here no evil ಇಂದೆತ ಚಿತ್ರೊನು ಮಲ್ತುದೆರ್. ಸುರುಕು ಕೋತಿದ ಚಿತ್ರೊನು ಮಲ್ತುದೆರ್. ಇತ್ತೆ ಮನುಷ್ಯರ್ನ ಚಿತ್ರೊನು ಮಲ್ತುದೆರ್. ದಾಯೆ ಪಂಡ ಮೋನೆ ಮನುಷ್ಯನವು ಆಂಡ ಬುದ್ಧಿ ಮಾತ್ರ ಮಂಗನ ಸಮಾನವಾದುಂಡು. ಐನೆರ್ದವರ ಹೋಲಿಕೆ ಮಲ್ಪುವೆರ್. ಇತ್ತೆ ನಿಕುಲು ಏರ್ನ ಸೈನ್ಯವಾದುಲ್ಲರ್? ಶಿವಬಾಬನ ಸೈನ್ಯ. ಬಾಬಾ ನಿಕ್ಲೆನ್ ಮಂಗರ್ದ್ ಮಂದಿರಗ್ ಯೋಗ್ಯ ಆದ್ ಮಲ್ತೊಂದುಲ್ಲೆರ್. ಒಲ್ಪದ ಪಾತೆರೊನು ಒಲ್ಪ ದೆತೊಂದು ಪೋತೆರ್. ಕೋತಿಲು ಒಲ್ಪ ಆಂಡಲ ಸೇತುವೆ ಕಟ್ಟೆರೆ ಸಾಧ್ಯನೇ? ಇಂದು ಮಾತಲ ದಂತಕಥೆ ಆದುಂಡು. ನಿಕುಲು ಶಾಸ್ತ್ರನು ಒಪ್ಪುವರ ಪಂದ್ ಏರಾಂಡಲ ಪ್ರಶ್ನೆ ಮಲ್ತೆರ್ಡ ತೆರಿಪಲೆ. ವಾಹ್ ಶಾಸ್ತ್ರನು ಒಪ್ಪಂದೆ ಉಪ್ಪುನಕುಲು ಏರುಪ್ಪೆರ್? ಎಂಕುಲೇ ಮಾತೆರ್ದಲ ಹೆಚ್ಚಾದ್ ಒಪ್ಪುವ. ಎಂಕುಲು ಓದಿನಾತ್ ನಿಕುಲು ಸಹ ಓದಿಜರ್. ಅರ್ಧ ಕಲ್ಪ ಓದುದ. ಸ್ವರ್ಗಡು ಶಾಸ್ತ್ರ ಬೊಕ್ಕ ಭಕ್ತಿದ ಒವ್ವೇ ವಸ್ತುಲು ಉಪ್ಪುಜಿ. ಬಾಬಾ ಏತ್ ಸಹಜವಾದ್ ತೆರಿಪಾಯೆರ್. ಆಂಡಲ ಸಹ ಜೋಕುಲು ತಮ್ಮ ಸಮಾನ ಆದ್ ಮಲ್ತೊನ್ನ ಸೇವೆ ಮಲ್ಪುಜೆರ್. ಜೋಕುಲು ಇಂಚಿನಕಲ್ನ ಬಂಧನದ ಕಾರಣ ಒಲ್ಪೊಗುಲ ಪೋಯೆರೆ ಆಪುಜಿ. ಇಂದೆನ್ ನಾಟಕ ಪಂದ್ ಪನೊಡು. ಬಾಬಾ ತೆರಿಪಾಯೆರ್ ಒಂಜಿ ವಾರ ಪದಿನೈನ್ ದಿನತ ಕೋರ್ಸ್ ದೆತೊಂದು ಕುಡ ಬೇತೆಕ್ಲೆನ್ ತಮ್ಮ ಸಮಾನ ಆದ್ ಮಲ್ತೊನ್ನೆಟ್ ಸುರು ಮಲ್ಪೊಡು. ಮಲ್ಲ ಮಲ್ಲ ನಗರಲು ರಾಜಧಾನಿಡ್ ಮುತ್ತಿಗೆ ಪಾಡೊಡು. ಅಪಗ ಬಾಬನ ಸಂದೇಶದ ಸದ್ದು ಕೇಂದ್ ಬರ್ಪುಂಡು. ಹಿರಿಯ ವ್ಯಕ್ತಿ ಲತ್ತಂದೆ ಬೇತೆಕ್ಲೆನ ಶಬ್ದ ಆತಾದ್ ಪರಡುದಿಜ್ಜಿ. ಐನೆರ್ದವರ ಮಸ್ತ್ ಜೋರಾದ್ ಮುತ್ತಿಗೆ ಪಾಡ್ಲೆ. ಅಪಗ ಮಸ್ತ್ ಜನ ಬರ್ಪೆರ್. ಬಾಬನ ಸಲಹೆದ ಸಲಹೆ ಅಂತೂ ತಿಕ್ಕೊಂದುಪ್ಪುಂಡತ್ತೆ. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ತಿಕ್ಕಿನ ಪ್ರತಿ ಜೋಕ್ಲ್ನ ಪ್ರತಿ ಮಾತಾ ಪಿತಾ ಬಾಪ್ದಾದನ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮೀಯ ಜೋಕ್ಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ್ ಆತ್ಮೀಯ ಜೋಕ್ಲೆರ್ದ್ ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ ಒಂಜಿ ಜ್ಞಾನ ಬೊಕ್ಕ ಯೋಗರ್ದು ತಮ್ಮ ಬುದ್ಧಿನ ರಿಫೈನ್ ಮಲ್ತೊನೊಡಾಪುಂಡು. ಬಾಬನ್ ನೆನಪು ಬರ್ ಬಾಬನ್ ಮರೆಪುನ ತಪ್ಪುನು ಏಪಲ ಮಲ್ಪೆರೆ ಬಲ್ಲಿ. ಪ್ರಿಯತಮೆಯಾದ ಪ್ರಿಯತಮನ ನೆನಪು ಮಲ್ಪೊಡಾಪುಂಡು. ರಡ್ಡ್ ಬಂಧನ ಮುಕ್ತಾದ್ ಬೇತೆಕ್ಲೆನ ತಮ್ಮ ಸಮಾನ ಮಲ್ಪುನ ಸೇವೆ ಮಲ್ಪೊಡಾಪುಂಡು. ಶ್ರೇಷ್ಠ ಪದವಿನ ಪಡೆಪುನ ಪುರುಷಾರ್ಥನ ಮಲ್ಪೊಡಾಪುಂಡು. ಪುರುಷಾರ್ಥೊಡು ಏಪಲ ನಿರಾಸ ಅತ್ತಂಡ ಬೇಜಾರು ಆಪುನವು ಆಯೆರೆ ಬಲ್ಲಿ. ವರದಾನ ಒಂಜಿ ನಿಮಿಷದ ಏಕಾಗ್ರ ಸ್ಥಿತಿ ಮುಖಾಂತರ ಶಕ್ತಿಶಾಲಿ ಅನುಭವ ಮಲ್ಪುನಂಚಿನ ಏಕಾಂತವಾಸಿ ಭವ. ಏಕಾಂತವಾಸಿ ಆಪುನವು ಪಂಡ ಒವ್ವೆ ಒಂಜಿ ಶಕ್ತಿಶಾಲಿ ಸ್ಥಿತಿಟ್ ಸ್ಥಿತ ಆಪುನವು. ಬೀಜರೂಪ ಸ್ಥಿತಿಟ್ ಸ್ಥಿತ ಆದ್ ಬುಡ್ಲೆ. ಇಜ್ಜಿ ಪಂದಿತ್ತುಂಡ ಲೈಟ್ ಮೈಟ್ ಹೌಸ್ ಸ್ಥಿತಿಟ್ ಸ್ಥಿತಾಲೆ. ವಿಶ್ವಗು ಲೈಟ್ ಮೈಟ್ ಕೊರ್ಲೆ. ಇಜ್ಜಿ ಪರಿಸ್ಥಾನದ ಸ್ಥಿತಿತ ಮೂಲಕ ಬೇತಕ್ಲೆಗ್ ಅವ್ಯಕ್ತ ಸ್ಥಿತಿತ ಅನುಭವ ಮಲ್ಪಲೆ. ಒಂಜಿ ವೇಳೆ ಒಂಜಿ ಸೆಕೆಂಡ್ ಅರ್ಥಾತ್ ಅತ್ತಂಡ ಒಂಜಿ ಮಿನಿಟ್ ಆಂಡಲ ಏಕಾಗ್ರ ಸ್ಥಿತಿಟ್ ಸ್ಥಿತ ಆನಗ ಸ್ವಯಂಗು ಬೊಕ್ಕ ಬೇತೆ ಆತ್ಮಲೆಗ್ ಮಸ್ತ್ ಲಾಭನು ಕೊರೊಲಿ. ಕೇವಲ ಇಂದೆತ ಅಭ್ಯಾಸ ಬೋಡು. ಸ್ಲೋಗನ್: ಏರ್ನ ಪ್ರತಿ ಸಂಕಲ್ಪ ಪ್ರತಿ ಪಾತೆರಡು ಪವಿತ್ರತೆದ ವೈಬ್ರೇಷನ್ ಸಮಾವೇಶವಾದುಂಡು ಅಕುಲೇ ಬ್ರಹ್ಮಚಾರಿಲು. ಅಚ್ಚಾ, ಓಂ ಶಾಂತಿ.